ಆಕರ್ಷಣೆಯ ನಿಯಮ ನಿಮಗೆ ಕೆಲಸ ಮಾಡ್ತಿಲ್ವಾ? ನೀವು ಬ್ರಹ್ಮಾಂಡವನ್ನು ಏನು ಕೇಳಿಕೊಂಡ್ರೂ ಸಿಗ್ತಾ ಇಲ್ವಾ? ಅದಕ್ಕೆ ಕಾರಣ ಏನು ಎಂದು ನೋಡೋದಾದರೆ, ನೀವು ಮೊದಲು ಆಕರ್ಷಣೆ ನಿಯಮದ ಮೇಲೆ ನಂಬಿಕೆಯನ್ನು ಇಟ್ಕೊಳ್ಬೇಕು. ನಿಮ್ಮ ಮೇಲೆ ನಿಮಗೆ ಮೊದಲು ನಂಬಿಕೆ ಇರಬೇಕು. ಜಾನ್ ಅಸ್ರಫ್ರವರು ಹೇಳ್ತಾರೆ, ನೀವು ಮೊದಲು ನಿಮ್ಮನ್ನು ನೀವು ನಾನೊಬ್ಬ ಅಯಸ್ಕಾಂತ ಎಂದು ಭಾವಿಸಬೇಕು. ನನ್ನ ಅಯಸ್ಕಾಂತ ಶಕ್ತಿಯಿಂದ ನಾನು ಎಲ್ಲವನ್ನೂ ನನ್ನ ಕಡೆ ಆಕರ್ಷಿಸುತ್ತೇನೆ. ನಾನು ಬ್ರಹ್ಮಾಂಡದ ಅತ್ಯಂತ ಶಕ್ತಿಶಾಲಿ ಅಯಸ್ಕಾಂತ ಆಗಿದ್ದೇನೆ. ನನ್ನಲ್ಲಿ ಎಂತಹ ಅಯಸ್ಕಾಂತ ಶಕ್ತಿ ಇದೆ ಎಂದರೆ ಬ್ರಹ್ಮಾಂಡದ ಯಾವುದೇ ವಸ್ತುವಿಗಿಂತ ಶಕ್ತಿಶಾಲಿ ಅಯಸ್ಕಾಂತ ಆಗಿದ್ದೇನೆ ಎಂದು ನೀವು ಬಲವಾಗಿ ನಂಬಬೇಕಾಗುತ್ತದೆ. ನಾವು ಮನುಷ್ಯರು ತುಂಬ ಬಯಕೆಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡಿರ್ತೇವೆ. ನಾವು ಏನನ್ನು ಬಯಸ್ತಿದ್ದೇವೆ ಎಂಬುದು ನಮ್ಮ ಮನಸ್ಸಿನಲ್ಲಿ ಸ್ಪಷ್ಟವಾಗಿರಬೇಕು. ನಾವು ಯಾವುದರ ಕುರಿತು ಬಹಳಷ್ಟು ಯೋಚನೆ ಮಾಡುತ್ತೇವೋ ಅದು ಒಳ್ಳೆಯದಾಗಿರಲಿ ಕೆಟ್ಟದಾಗಿರಲಿ ಅದೇ ನಮ್ಮ ಜೀವನದಲ್ಲಿ ಅಟ್ರ್ಯಾಕ್ಟ್ ಆಗುತ್ತಾ ಹೋಗುತ್ತದೆ. ನಾವು ಯಾವ ವಸ್ತು ಅಥವಾ ವ್ಯಕ್ತಿಯನ್ನು ಕುರಿತು ಅತ್ಯಂತ ಹೆಚ್ಚು ಯೋಚಿಸುತ್ತೇವೋ ಅದನ್ನು ನಮ್ಮ ಕಡೆಗೆ ಆಕರ್ಷಣೆ ಮಾಡಿಕೊಳ್ತೇವೆ. ನಾವು ಕೆಟ್ಟದನ್ನೇ ಹೆಚ್ಚು ಯೋಚಿಸುತ್ತಿದ್ದರೆ ಕೆಟ್ಟದನ್ನೇ ಹೆಚ್ಚು ಆಕರ್ಷಣೆ ಮಾಡ್ತೇವೆ ಎಂದು ಜಾನ್ ಅಸ್ರಫ್ ಅವರು ಹೇಳಿದ್ದಾರೆ. ಒಂದು ವೇಳೆ ನಿಮ್ಮ ಮನಸ್ಸಿನಲ್ಲಿ ಯಾವುದಾದರೂ ವಸ್ತುವನ್ನು ಪದೇ ಪದೇ ಕಲ್ಪಿಸಿಕೊಂಡರೆ ಅದು ನಮಗೆ ಕೈಗೆ ಬರುವಂತೆ ವಿಶ್ವವು ಮಾಡುತ್ತದೆ. ನಾವು ಏನಾದರೂ ಪ್ರಬಲ ಬಯಕೆಯನ್ನು ಇಟ್ಟುಕೊಂಡಿದ್ದರೆ ಆ ಬಯಕೆಗಳನ್ನು ವಿಶ್ವವು ಪೂರೈಸುತ್ತದೆ. ನಮ್ಮ ಪ್ರತಿಯೊಂದು ಯೋಚನೆಗೆ ಒಂದೊಂದು ಫ್ರೀಕ್ವೆನ್ಸಿ ಇರುತ್ತದೆ ಎಂದು ಕೆಲವರಿಗೆ ತಿಳಿದಿರುವುದಿಲ್ಲ. ಒಂದು ವೇಳೆ ನೀವು ಒಂದೇ ವಿಷಯದ ಬಗ್ಗೆ ಪದೇ ಪದೇ ಯೋಚಿಸ್ತಾ ಇದ್ದರೆ, ಅಂದರೆ ನೀವು ಒಂದು ಕಾರಿನ ಬಗ್ಗೆ ಅದನ್ನು ತೆಗೆದುಕೊಳ್ಳುವ ಬಗ್ಗೆ ಕಲ್ಪನೆ ಮಾಡ್ಕೊಳ್ತಿದ್ರೆ, ಅಥವಾ ಒಂದು ಕಂಪನಿಯ ಮಾಲೀಕನಾಗುವ ಬಗ್ಗೆ ಯೋಚನೆ ಮಾಡ್ತಿದ್ರೆ, ಇಲ್ಲ ಹಣದ ಮಾಲೀಕನಾಗುವ ಬಗ್ಗೆ ಯೋಚನೆ ಮಾಡ್ತಿದ್ರೆ, ನೀವು ಸತತವಾಗಿ ಅದೇ ಫ್ರೀಕ್ವೆನ್ಸಿಯನ್ನು ಬ್ರಹ್ಮಾಂಡಕ್ಕೆ ಕಳಿಸ್ತೀರಾ. ನಮ್ಮ ಯೋಚನೆಗಳು ಅಯಸ್ಕಾಂತವಾಗಿರುತ್ತದೆ. ಯೋಚನೆಗಳಿಗೆ ಒಂದು ಫ್ರೀಕ್ವೆನ್ಸಿ ಇರುತ್ತದೆ. ನಾವು ಯೋಚಿಸುತ್ತಿರುವಾಗ ಅವು ಪ್ರಸಾರಗೊಂಡು ಬ್ರಹ್ಮಾಂಡವನ್ನು ತಲುಪುತ್ತದೆ. ಮಾನಸಿಕ ಶಕ್ತಿಯಿಂದ ಉಂಟಾಗುವ ಕಂಪನ ಬ್ರಹ್ಮಾಂಡದಲ್ಲಿ ಅತ್ಯಂತ ಸರ್ವಶ್ರೇಷ್ಠ ಶಕ್ತಿಶಾಲಿಯಾಗಿರುತ್ತದೆ. ಒಂದು ವೇಳೆ ನೀವು ಸಮೃದ್ಧ ಜೀವನವನ್ನು ಕಲ್ಪನೆ ಮಾಡಿದರೆ ಅದನ್ನೇ ನೀವು ಆಕರ್ಷಣೆ ಮಾಡುತ್ತೀರಾ. ಕೆಟ್ಟದರ ಬದಲು ಒಳ್ಳೆಯದನ್ನು ಆಕರ್ಷಣೆ ಮಾಡಿ. ನಾವು ಜನಗಳ ಮಾಡುವ ತಪ್ಪು ಇದೆ, ಬೇಡವಾದುದರ ಬಗ್ಗೆ ಹೆಚ್ಚು ಮಾತನಾಡುತ್ತೇವೆ, ಯೋಚಿಸುತ್ತೇವೆ. ಅದು ಕಾಯಿಲೆ ಆಗಿರಬಹುದು, ಇಲ್ಲ ಮತ್ಯಾವುದೋ ಬೇಡವಾದ ವಿಷಯ ಆಗಿರಬಹುದು. ಅಯ್ಯೋ, ನನಗೆ ಬೆಟ್ಟದಷ್ಟು ಸಾಲ ಇದೆ ಎಂದು ಪದೇ ಪದೇ ಯೋಚಿಸಿ ಅದೇ ಸಾಲವನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡಿಕೊಂಡು ಇನ್ನಷ್ಟು ಸಾಲಗಾರರಾಗುತ್ತೀರಾ. ಆಕರ್ಷಣೆ ನಿಯಮ ಪ್ರಕೃತಿಯ ನಿಯಮ, ಅದು ವೈಯಕ್ತಿಕ ನಿಯಮ ಅಲ್ಲ. ಮತ್ತು ಆಕರ್ಷಣೆ ನಿಯಮಕ್ಕೆ ಒಳ್ಳೆಯದು ಮತ್ತು ಕೆಟ್ಟ ವಿಷಯಗಳ ಬಗ್ಗೆ ಭೇದ ಭಾವ ಇರೋದಿಲ್ಲ. ಅದು ನಿಮ್ಮ ಯೋಚನೆಗಳನ್ನು ಸ್ವೀಕರಿಸುತ್ತದೆ ಮತ್ತು ನಾವು ಏನನ್ನು ಯೋಚಿಸುತ್ತೀವೋ ಅದನ್ನೇ ನಮಗೆ ತಿರುಗಿ ಕೊಡುತ್ತದೆ. ನಾವೆಲ್ಲರೂ ಮಾನವ ಟ್ರಾನ್ಸ್ಮಿಷನ್ ಟವರಿನಂತೆ ಕೆಲಸ ಮಾಡುತ್ತಿದ್ದು, ಭೂಮಿಯ ಮೇಲಿರುವ ಯಾವುದೇ ಟೆಲಿವಿಷನ್ ಟವರ್ಗಿಂತ ಅತ್ಯಂತ ಶಕ್ತಿಶಾಲಿ ಟವರ್ ಆಗಿರ್ತೇವೆ. ನಾವು ಪ್ರತಿಯೊಬ್ಬರೂ ಬ್ರಹ್ಮಾಂಡದ ಅತ್ಯಂತ ಶಕ್ತಿಶಾಲಿ ಟವರ್ ಆಗಿರ್ತೇವೆ. ನಮ್ಮಿಂದಲೇ ಎಲ್ಲ ಫ್ರೀಕ್ವೆನ್ಸಿಗಳು ಬ್ರಹ್ಮಾಂಡಕ್ಕೆ ತಲುಪ್ತಿರ್ತವೆ.
ನಮ್ಮ ಯೋಚನೆಗಳು ನಮ್ಮ ಮುಂದಿನ ಭವಿಷ್ಯದ ಬದುಕನ್ನು ನಿರ್ಧರಿಸುತ್ತದೆ. ನಮ್ಮ ಯೋಚನೆಗಳು ಪ್ರಬಲವಾಗಿ ಒಳ್ಳೆಯ ವಿಷಯಗಳನ್ನು ಒಳಗೊಂಡಿದ್ದರೆ ಬ್ರಹ್ಮಾಂಡವು ಮುಂದಿನ ನಮ್ಮ ಜೀವನದಲ್ಲಿ ಅವುಗಳನ್ನೇ ತಲುಪಿಸುತ್ತದೆ. ನಮ್ಮ ಯೋಚನೆಗಳು ವಿಷಯಗಳಾಗಲಿ ಏನೇ ಆಗಲಿ ಅದು ಒಳ್ಳೆಯ ರೀತಿಯಿಂದಲೇ ಇರಬೇಕಾಗುತ್ತದೆ. ಪ್ರತಿಯೊಬ್ಬರೂ ಒಳ್ಳೆಯ ವಿಷಯಗಳನ್ನು ಯೋಚನೆ ಮಾಡಿ ಒಳ್ಳೆಯದನ್ನೇ ಆಕರ್ಷಣೆ ಮಾಡಿ ಎಂದು ಹೇಳುತ್ತಾ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.